ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಮುನಾ ಶ್ರೀನಿಧಿ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇರುವಂತಹ ವಿಚಾರ ನಮ್ಮ ಮಕ್ಕಳ ಒತ್ತಡ ನಿರ್ವಹಣೆಯಲ್ಲಿ ಪೋಷಕರ ಜವಾಬ್ದಾರಿ. ವೈಫಲ್ಯಕ್ಕಿಂತ ಹೆಚ್ಚು ಮಕ್ಕಳ ಕನಸನ್ನ ಕೊಲ್ತಾ ಇರೋದು ಭಯ ಹಾಗೂ ಖಿನ್ನತೆ. ಇದನ್ನ ನಿವಾರಿಸಿ ಅವರ ಮನಸ್ಸಿನಲ್ಲಿ ಆತ್ಮಸ್ಥೈರ್ಯವನ್ನು ಉಂಟು ಮಾಡುವಂತಹ ಜವಾಬ್ದಾರಿ ಪೋಷಕರಾದ ನಮ್ಮ ನಿಮ್ಮ ಮೇಲಿದೆ. ಇತ್ತೀಚೆಗೆ ಮಕ್ಕಳಲ್ಲಿ ನಾವು ಒತ್ತಡವನ್ನ ಬಹಳವಾಗಿ ನೋಡ್ತಾ ಇದ್ದೀವಿ, ಮನೆಯ ಒಳಗೂ ಕೂಡ ಮನೆಯ ಹೊರಗೂ ಕೂಡ. ಇದಕ್ಕೆ ಹಲವಾರು ಕಾರಣಗಳಿರಬಹುದು. ಸ್ಪರ್ಧಾತ್ಮಕ ವಾತಾವರಣ, ತಮಗೆ ತಾವೇ ಉನ್ನತ ಮಟ್ಟದ ಗುರಿಯನ್ನ ಹಾಕಿಕೊಂಡು ಅದನ್ನು ಸಾಧಿಸುವುದರಲ್ಲಿ ಅವರು ಆಗಲೇ ಒತ್ತಡಕ್ಕೆ ಒಳಗಾಗಿರ್ತಾರೆ. ಅದ್ರ ಜೊತೆಗೆ ಪಿಯರ್ ಪ್ರೆಷರ್, ಅಂದ್ರೆ ಒಂದು ಗುಂಪಿನಲ್ಲಿ ಇರುವ ಸಲುವಾಗಿ ತಮಗೆ ಅಭ್ಯಾಸವಿಲ್ಲದಿರುವಂತಹ ಕೆಲವು ಅಂಶಗಳನ್ನು ಕೂಡ ತಾವು ಆ, ಒತ್ತಡಪೂರ್ವಕವಾಗಿ ಅದನ್ನು ತಮ್ಮದಾಗಿಸಿಕೊಳ್ಳುವಂತಹ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ಪೋಷಕರಾಗಿ ನಾವು ಮನೆಯ ಒಳಗೆ ಮಕ್ಕಳನ್ನ ಯಾವ ರೀತಿಯಲ್ಲಿ ನಿಭಾಯಿಸಬೇಕು, ಅವರ ಈ ಒತ್ತಡವನ್ನ ಆ, ನಿರ್ವಹಣೆ ಮಾಡೋದ್ರಲ್ಲಿ ಹೇಗೆ ಸಹಕಾರಿಯಾಗಬಹುದು ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ನಾನು ಆ, ನಂಬಿರುವ ವಿಚಾರ, ತಂದೆ ತಾಯಂದಿರ ಸಾಧನೆಯನ್ನ ಆಗಲೇ ಗೊತ್ತಿರುವಂತಹ ವಿಚಾರವನ್ನ ಪದೇ ಪದೇ ಮಕ್ಕಳಿಗೆ ಹೇಳುವ ಅವಶ್ಯಕತೆ ಇರೋದಿಲ್ಲ. ಅದರ ಬದಲಾಗಿ ನಾವು ಮಾಡಿರುವಂತಹ ತಪ್ಪುಗಳು, ನಮ್ಮ ಸೋಲುಗಳ ಬಗ್ಗೆ ಆವಾಗವಾಗ ಹೇಳ್ತಾ ಇರಬೇಕು. ಹಾಗೆಯೇ ನಮ್ಮ ಕಣ್ಣು ಮುಂದೆ ನಡೆದಿರುವಂತಹ ಸೋತು ಗೆದ್ದವರ ವಿಚಾರಗಳನ್ನ ಮಕ್ಕಳೊಂದಿಗೆ ಹೇಳ್ತಾ ಇರಬೇಕು. It's okay to fail, ನಾವು ಸೋಲುವುದೇ ಜೀವನದ ಅಂತ್ಯವಲ್ಲ ಅನ್ನೋ ಮಾತನ್ನ ಪದೇ ಪದೇ ಮಕ್ಕಳಲ್ಲಿ ಹೇಳ್ತಾ ಇರಬೇಕು. ಹಾಗೂ ಅವರು ಏನೇ ಒಂದು ವಿಚಾರವನ್ನ ಅನುಭವಿಸಿದಾಗ, ಒತ್ತಡವ ಒತ್ತಡ ಆದಾಗ ಅಥವಾ ಇನ್ನು ಯಾವುದೇ ರೀತಿಯಾದಂತಹ ಗೊಂದಲ ಉಂಟಾದಾಗ ತಂದೆ ತಾಯಿಯರ ಹತ್ರ ಬಂದು ಹೇಳುವಂತಹ ಒಂದು ಬಾಂಧವ್ಯ, ಒಂದು ಗೆಳೆತನವನ್ನ ನಾವು ಸೃಷ್ಟಿಸ್ಬೇಕಾಗತ್ತೆ. ಈ ವಿಚಾರದಲ್ಲಿ ನಾನು ಮಕ್ಕಳೊಂದಿಗೆ ನಡೆದುಕೊಂಡಂತಹ ಕೆಲವು ಅಂಶಗಳನ್ನ ಇವಾಗ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಗ ಇವಾಗ ಕಾಲೇಜಲ್ಲಿದ್ದಾನೆ, ಆದರೆ ಅವನು ಏಳನೇ ತರಗತಿಯಲ್ಲಿದ್ದಾಗ, ಅಂದರೆ ಸುಮಾರು ಹತ್ತು ವರ್ಷಗಳ ಹಿಂದೆ ಹತ್ತು ವರ್ಷಗಳ ಹಿಂದೆ ಮನೆಗೆ ಬರ್ತಾನೆ ಮಾರ್ಕ್ಸ್ ಕಾರ್ಡ್ ತಗೊಂಡು ಶಾಲೆಯಿಂದ. ಮನೆ ಒಳಗಡೆ ಬರದೆ ಹಾಗೆ ಹೊರಗಡೆ ನಿಂತಿರ್ತಾನೆ ಹೆದರ್ಕೊಂಡು. ಯಾಕಲ್ಲೇ ನಿಂತಿದ್ಯಾ, ಒಳಗಡೆ ಬಾ ಅಂತ ಹೇಳಿದಾಗ, ಇಲ್ಲ ಒಳಗಡೆ ಬಂದರೆ ಇವತ್ತು ನೀನು ನನಗೆ ಚೆನ್ನಾಗಿ ಹೊಡಿತೀಯಾ ಅಂತ ಹೇಳ್ತಾನೆ. ಯಾವತ್ತೂ ನಿನಗೆ ಹೊಡೆದಿಲ್ಲ, ಯಾಕೆ ಇವತ್ತು ಯಾಕೆ ಹೊಡಿತೀನಿ ಅಂತ ಹೇಳ್ತೀನಿ. ಇಲ್ಲ, ನನಗೆ ತುಂಬ ಕಡಿಮೆ ಮಾರ್ಕ್ಸ್ ಬಂದಿದೆ. ಎಷ್ಟು ಬಂದಿದೆ? ಅರವತ್ತು ಪರ್ಸೆಂಟ್ ಬಂದಿದೆ, ಅದಕ್ಕೆ ನನಗೆ ಭಯ ಆಗ್ತಾ ಇದೆ.
ನಾನು ಆ ಕ್ಷಣಕ್ಕೆ ಮಾಡಿದಂಥ ವಿಚಾರ ಓಡೋಗಿ ಅವನನ್ನು ತಬ್ಕೊಂಡು ಹೇಳ್ತೀನಿ, ಮಗ ಇವತ್ತು ನೀನು ನನಗೆ ಗ್ಯಾರಂಟಿ ಕೊಟ್ಬಿಟ್ಟೆ, ನಿನ್ನ ನಿನ್ನಲ್ಲಿರೋದು ನನ್ನ ಜೀನ್ಸ್. ಯಾಕಂತಂದರೆ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಅರವತ್ತು ಅರವತ್ತೈದು ಪರ್ಸೆಂಟ್ ಮೇಲೆ ನಾನು ಮಾರ್ಕ್ಸ್ನ ತೆಗೆದೇ ಇಲ್ಲ ಅಂತ ಹೇಳಿ ನಾನು ಆ ಕ್ಷಣಕ್ಕೆ ಹೋಗಿ ನನ್ನ ಮಾರ್ಕ್ಸ್ ಕಾರ್ಡನ್ನು ತಂದು ಮಗನಿಗೆ ತೋರಿಸ್ತೀನಿ. ನೀನು ಎಷ್ಟೇ ಕೆಟ್ಟದಾಗಿ ಅಂಕಗಳನ್ನು ತೆಗೆದುಕೊಂಡ್ರೂ ಕೂಡ ನನ್ನ ಮಾರ್ಕ್ಸ್ ಕಾರ್ಡ್ಗಿಂತ ನಿನಗೆ ಕಡಿಮೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಆವಾಗ ಅದೇ ಮೊದಲು ಅದೇ ಕೊನೆ. ಅದಾದ ನಂತರ ಇವತ್ತಿನವರೆಗೂ ನನ್ನ ಮಗ ಯಾವತ್ತೂ ಕೂಡ ಶೈಕ್ಷಣಿಕವಾಗಿ ಆಗಲಿ ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಾಗಲಿ, ಆಟೋಟಗಳಲ್ಲಾಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ ಯಾವುದರಲ್ಲೂ ಕುಂದಿದ್ದನ್ನು ನಾನು ನೋಡೇ ಇಲ್ಲ. ಆ ಆತ್ಮವಿಶ್ವಾಸವನ್ನು ಮಕ್ಕಳಿಗೆ ಕೊಡಬೇಕು. ಮಗನೇ, ಅರವತ್ತು ಪರ್ಸೆಂಟ್ ತಗೊಳ್ಳೋದ್ರಲ್ಲಿ ಏನೂ ತೊಂದರೆ ಇಲ್ಲ, ನೀನು ನಲವತ್ತು ಪರ್ಸೆಂಟ್ ತೊಗೊಂಡ್ರೂ ಚಿಂತೆ ಇಲ್ಲ, ಅಥವಾ ಒಂದು ವರ್ಷ ಎರಡು ವರ್ಷ ಫೇಲಾದರೂ ಕೂಡ ಚಿಂತೆ ಇಲ್ಲ ಅಂತ ಮಕ್ಕಳಿಗೆ ಹೇಳಿದಾಗ ಅವರಲ್ಲಿ ಒಂದು ಆತ್ಮವಿಶ್ವಾಸ ಬರುತ್ತೆ, ಒಂದು ಧೈರ್ಯ ಬರುತ್ತೆ, ಪ್ರಪಂಚನ ಹೊರಗಡೆ ಎದುರಿಸುವಂತಹ ಒಂದು ಆತ್ಮಸ್ಥೈರ್ಯವನ್ನು ಅವರು ಕಂಡುಕೊಳ್ತಾರೆ. ಇದೇ ರೀತಿಯಾಗಿ ಇತ್ತೀಚೆಗೆ ಕೆಲವೇ ವಾರಗಳ ಹಿಂದೆ ನನ್ನ ಮಗಳು ಕೂಡ ನನ್ನನ್ನು ಕೇಳ್ತಾಳೆ, ಈಗ ಅವಳು ಎರಡನೇ ಪಿ ಯು ಸಿನಲ್ಲಿದ್ದಾಳೆ. ಅವಳು ಕೇಳ್ತಾಳೆ, ಅಮ್ಮ ಈ ವರ್ಷ ನಾನು ಅಪ್ಪಿತಪ್ಪಿ ಫೇಲ್ ಆದರೆ ಏನು ಮಾಡೋದು ಅಂತ. ನಾ ಹೇಳ್ತೀನಿ, ತುಂಬ ಒಳ್ಳೆಯದೇ ಆಯಿತು, ನಾವು ಯಾವಾಗಲೂ ಒಂದು ದೊಡ್ಡ ಪ್ರವಾಸವನ್ನು ಕೈಗೊಂಡಿಲ್ಲ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಾವು ಭಾರತ ಪ್ರವಾಸವನ್ನು ಕೈಗೊಳ್ಳೋಣ ಅಂತ ಹೇಳ್ತೀನಿ. ಮತ್ತು ನೀನು ಬಹಳ ನೀನು ಭರತನಾಟ್ಯ ಅಷ್ಟೇನ ಕಲ್ತಿದ್ಯಾ, ಕಥಕ್ ನೃತ್ಯ ಶೈಲಿಯನ್ನು ಕಲಿಬೇಕು ಅಂತ ತುಂಬ ಆಸೆಯನ್ನು ಇಟ್ಕೊಂಡಿದ್ಯಾ ನೀನು, ಆ ಒಂದು ವರ್ಷ ನಾವು ಕಥಕ್ ಶೈಲಿಯನ್ನು ಕಲಿಯೋಣ. ಈ ರೀತಿಯಾಗಿ ಮಾತಾಡಿದಾಗ ಅವ್ರಿಗೆ ಮನಸ್ಸಿನಲ್ಲಿ ಏನು ಬರಬೇಕು ಅಂದರೆ, ಫೇಲ್ ಆದರೂ ಚಿಂತೆ ಇಲ್ಲ, ನಾನು ಸೋತ್ರೂ ಚಿಂತೆ ಇಲ್ಲ, ಅಷ್ಟಕ್ಕೆ ಪ್ರಪಂಚ ಕೊನೆಗೊಳ್ಳೋದಿಲ್ಲ ಅನ್ನೋ ಒಂದು ಆತ್ಮವಿಶ್ವಾಸನ ನಾವು ಅವರಿಗೆ ಕೊಟ್ಟ ಹಾಗೆ ಆಗತ್ತೆ. ನಾವು ಮಕ್ಕಳಿಗೆ ಹೇಳಬೇಕಾದದ್ದು, ಪ್ರಯತ್ನ ಪಡಿ, ಫಲಿತಾಂಶದ ಬಗ್ಗೆ ಯೋಚನೆ ಮಾಡಬೇಡಿ, ಅದ್ರ ಬಗ್ಗೆ ಖಿನ್ನರಾಗಬೇಡಿ. ಯಾಕೆಂತಂದರೆ ಪೋಷಕರಾಗಿ ನಮಗೂ ಕೂಡ ಅದ್ರ ಬಗ್ಗೆ ಅಷ್ಟೊಂದು ಚಿಂತೆ ಇಲ್ಲ ಅಂತ ಅವ್ರಿಗೆ ಹೇಳ್ತಾ ಇರಬೇಕು. ಮತ್ತು ಯಾವುದೇ ಕಾರಣಕ್ಕೂ ಬೇರೆಯ ಮಕ್ಕಳೊಂದಿಗೆ ಹೋಲಿಕೆಯನ್ನು ತಪ್ಪಿಸ್ಬೇಕು. ಅದು ಮಕ್ಕಳಿಗೆ ಇಷ್ಟ ಆಗದೇ ಇರುವಂತಹ ಹಾಗೂ ಅವರ ಆತ್ಮಸ್ಥೈರ್ಯವನ್ನು ಕುಂದಿಸುವಂತಹ ಕೆಲಸವಾಗತ್ತೆ. ಅವರ ಪಾಡಿಗೆ ಅವರನ್ನು ಬಿಡಬೇಕು. ಯಾಕಂತಂದರೆ ಮಕ್ಕಳಿಗೆ ಆಗಲೇ ಇರುತ್ತೆ, ನಾನು ಒಂದು ಹಂತವನ್ನು ತಲುಪಬೇಕು, ನಾನು ಈ ಗುರಿಯನ್ನು ತಲುಪಬೇಕು ಅಂತ ಆಗಲೇ ಅವರು ಒಂದು ಗುರಿಯನ್ನು ಹೊಂದಿಸ್ಕೊಂಡು ಅದಕ್ಕಾಗಿ ಒದ್ದಾಡ್ತಾ ಇರ್ತಾರೆ. ಹಾಗಾಗಿ ಅದರ ಅವರ ಮೇಲೆ ನಾವು ಇನ್ನೂ ಹೆಚ್ಚು ಒತ್ತಡವನ್ನು ಹೇರೋದು ಬೇಡ ಅಂತ ನನಗನ್ಸುತ್ತೆ. ಪ್ರತಿಯೊಂದು ಮಗುವಿನಲ್ಲಿಯೂ ಒಂದು ವಿಶಿಷ್ಟವಾದ ಪ್ರತಿಭೆ ಇರುತ್ತೆ, ಶಕ್ತಿ ಇರುತ್ತೆ. ಅದನ್ನು ಗುರುತಿಸಿ ಅದನ್ನು ಶ್ಲಾಘಿಸೋಣ, ಅವರಿಗೆ ಉತ್ತೇಜನವನ್ನು ನೀಡೋಣ. ಅವರು ಉತ್ತಮ ಪ್ರಜೆಗಳಾಗೋದ್ರಲ್ಲಿ, ಆತ್ಮಸ್ಥೈರ್ಯವನ್ನು ಇಟ್ಕೊಂಡು ಮುನ್ನುಗ್ಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಕೂಡ ಇರೋದಿಲ್ಲ ಅಂತ ಹೇಳ್ತಾ ಈ ವಿಚಾರವನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇನ್ನು ಹೆಚ್ಚಿನ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ Vishwavani T V special YouTube ಚಾನೆಲ್ನ ಮೂಲಕ. ಎಲ್ರಿಗೂ ನಮಸ್ಕಾರ.